ಯಪ್ಪೋ ಭಗವಂತ, ಇಬ್ರು ಇರ್ತೀರ ಮದ್ವೆ ಆಗದಲ್ಲ, ಆದ್ಮ್ಯಾಗ ಅನ್ಭವಿಸೋದ ಗೊತ್ತಾಗ್ತೈತಿ. ಆ ಮನ್ಯಾಗ ಇಬ್ರು ಒಂದಾಕಿತ ಬಸ್ರಿ ಆಗಾರ ಯಾಕಾದ್ರೂ ಆದ್ರಪ್ಪ ಅನ್ನ ಮಟ್ಟ ಮಾಡ್ಕೊಂತಾರ. ಓಹೋ, ಇದೇ ಕಲ ಜಯಂತ ಇಲ್ಲಿ ಬಂದ್ ಕುಂತ್ಬಿಟ್ಟಿಯ ಏನು? ಯಾಕ ಏನೋ ಬೇಜಾರಲ್ಲಿ ಕುಂತಿರಂಗಿದೆ? ಇಬ್ರು ಇರ್ತಿರ ಸಾವಾಸ ಸಾಕಾಗ್ಬಿಟ್ಟೈತೇನ? ಆಡ್ತೀಯಕಪ್ಪ ಆಡ್ಕತಿ, ಎಲ್ ಕಿರ್ಕ ನಕ್ಕತಿ, ಏನ್ ಮಾಡ್ತಿ? ಜೀವನ ಹಂಗೈತಿ ನಮ್ದು. ಆ, ಇಬ್ರು ಇರ್ತೀರಿ ಸವಾಸ ಸಾಕಾಗ್ ಹೋಗ್ಬಿಟ್ಟದ, ಏನ್ ಮಾಡ್ತಿ? ಇಬ್ರು ಇರ್ತೀರಿ ಕಟ್ಕೊಂಡ್ರು ಚಿಂತಿಲ್ಲ, ಇಬ್ರು ಇರ್ತೀರಿ ಒಟ್ಟಿಗೆ ಬಸ್ರಿ ಆಗ್ಬಿಟ್ರ. ಯಪ್ಪೋ ಭಗವಂತ, ಎಂತ ಕಾಲ್ ಬಂತಪ್ಪೋ ನನ್ಗ. ಹೊಡಿತಾವಳೆ ಬಡಿತಾವಳೆ ನನ್ನ ಹೆಂಡ್ತಿ, ನೋಡ್ರಪ್ಪ ನೋಡ್ರಪ್ಪ ಏನಂತಿ, ಹೊಡಿತಾವಳೆ ಬಡಿತಾವಳೆ ನನ್ನ ಹೆಂಡ್ತಿ, ನೋಡ್ರಪ್ಪ ನೋಡ್ರಪ್ಪ ಏನಂತಿ, ಹಂಗಾಗೈತಲ್ಲ ಕತೆ. ಅಯ್ಯೋ ಮಾರಯ್ಯ, ಹೊಡೆದಿದ್ರು ಸುಮ್ಕತ್ ಜೀವನ ಮಾಡ್ಕೊಂಡು ಹೋಯ್ತಿನ್ಲೇ ಮಾರಯ್ಯ, ಅವಕಿ ಹೊಡಿತಿನ್ಲೇ ನನ್ನ. ಯವ್ವ ಹೆಂಗ್ ಮಾತಾಡ್ತಾರ ಗೊತ್ತೇನ? ಬಾಯಿ ತೋರಿಸ್ತೀನಿ ಒಂದ್ಸರಿ ಹೆಂಗ್ ಮಾತಾಡ್ತಾರೆ ಹೆಂಗ್ ಬಿಡ್ತಾರ ಅಂತೇಳಿ ಬಾಯಲ್ಲಿ ಹೇಳ್ತೀನಿ. ಕುತ್ಕ ಕುತ್ಕ ಇಲ್ಲಿ. ಹಾ ಹಾ ಕತೆ ಬಹಳ ಇಂಟ್ರೆಸ್ಟ್ ಆಗೈತಿ, ಹೇಳು ಹೇಳು. ಇಂಥ ಕತೆಗಳು ಕೇಳಕ ಏನೋ ಒಂಥರ ಮಜಾ, ಹೇಳು ಹೇಳು.
ಅಲ್ಲಕ್ಕ ನಮ್ ಜೊತೆ ನಿಮ್ ಜೊತೆ ಉಳ್ಗ್ಲು ಆಗಕ್ಕೆ ಮುಂತೆ ಹೆಂಗಂತಿದ್ಲು ಈಗ ನೋಲು. ಹ್ಞೂ ಅಪ್ಪನುವೆ ಅದು ಮಾವ ನಮ್ಕಲೆ, ಹ್ಞೂ ಗಂಡನುವೆ ಅತ್ತನುವೆ ಬೋದಿತ್ತು. ಈಗ ನೋಲು ನಾವಿಬ್ಳು ಬತ್ತಿ ಆದ್ಮೇಲೆ ಹೆಂಗತ್ತವಳೆ ಅಲ್ವಾ? ಹೌದು ಕಣೆ ಸುಶೀಲ, ಮಾವ ನಮ್ಮ ಪರವಾಗಿದ್ರು. ಹ್ಞೂ ನಾವು ಮಾವಂಗಷ್ಟು ಕಾಟ ಕೊಟ್ಟಿಲ್ಲ. ನಂಗೆ ಅಣ್ಣಂಗು ನಮ್ಮ ಅತ್ತೆಗೂ ಬಿಡ್ಬಾರ್ದು ಕಮ್ಮಿ. ಹ್ಞೂ ನಮ್ಮನ್ನ ಒಸಿ ಕೋಳಿ ಕಂದಿದಾರೇನ ಮಾಡ್ಬೇಕು ಮಾರಿ ಹಬ್ಬ. ಹ್ಞೂ ಹುಡುಗರಾಗಿಲ್ಲ ಹುಡುಗರಾಗಿಲ್ಲ ಹುಡುಗರಾಗಿಲ್ಲ, ಎಷ್ಟು ನೋವು ತಿಂದಿವಿ ಗೊತ್ತೇನ? ಆಗ ಟೈಮ್ಗೆ ಆಯ್ತದಿವಪ್ಪ ಹಿಂಗ ಕೋಳಿ ಕೊಳದ್ನಮ್ಮ. ತಕಳ್ರವ ನನ್ನ ಮುದ್ದಿನ ಸೊಸೆರ ತಕಳ್ರಿ. ಹ್ಞೂ ನಿಮ್ಗಡಿಗೆ ಮಾಡಿ ಹಾಕಿ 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 ನನ್ಗೆ ಕೈ ಬಿದ್ದೋದು. ಯಪ್ಪೋ ಭಗವಂತ, ನೀವಿಬ್ರು ಒಟ್ಟಿಗೆ ಬಸರೆ ಆಗ್ಬೇಕಿತ್ತೆ. ಒಬ್ರಾಗಿ ಒಬ್ರು ಇದ್ದಿದ್ರು ಆಯ್ತಿತ್ತು. ಹ್ಞೂ ಮೊಟ್ಟೆ ಕುಚ್ಕೊ ಬರ್ರಿ, ಅದು ಕುಚ್ಕೊ ಬರ್ರಿ, ಇದು ಮಾಡ್ರಿ ಅದು ಮಾಡ್ರಿ, ನಂಗೆ ಜಾಮೂನ್ ತಿನ್ನೋಂಗೆ ಐತೈತೆ, ಅದು ತಿನ್ನೋಂಗೆ ಐತೈತೆ. ಯಪ್ಪ ಮಾರೈತೀರಾ ನಿಮ್ಮಂಗೂ ಗೋಳಿಕಂದ್ರೆ ನಮ್ಮ ಯಾಕಂಡ್ರಿ ಅತ್ಯಾರ, ನೀವೇ ತಾನೇ ಎಂತಿದ್ದು ನೀವಿಬ್ರು ಬಸ್ರಿ ಆದ್ರೆ ಬೆಟ್ಟನೆ ತಗೊಬಂದು ನೀವು ಕೇಳಿದ ಕಾಲ್ ಕೆಳಕ್ಕಿಡ್ತೀನಿ ಅಂತಂದ್ರಿ. ನಾವಿನ್ನ ಬೆಟ್ಟ ಕೇಳಿಲ್ಲ, ಆ ಮನೆ ಅಡುಗೆ ಸಾಮಾನು ಮಾತ್ರ ಕೇಳ್ತಾವಿ, ಬೆಟ್ಟ ಕೇಳ್ಬೇಕೆ? ನೀವಂತಿದ್ ಮಾತು ನೆನ್ಪಿಸ್ಕೊಳ್ಳಿ ಒಂದ್ಸರಿ. ನೀವಿಬ್ರು ಬಸ್ ಸೊಸೆರುವೆ ಒಬ್ರು ಬಸ್ರಿ ಆಗ್ಬಿಟ್ರುವೆ ಬೆಟ್ಟ ಬೆಟ್ಟನೆ ತಂದು ನೀವು ಕಾಲ್ ಕೆಳಕ್ಕೆ ಇಟ್ಬಿಡ್ತೀನಿ ಅಂದ್ರಿ, ಗ್ಯಾಪ್ನ ಆಯ್ತಾ? ಅಯ್ಯೋ ಮರಯ್ಯ, ಇದೇನಪ್ಪ ತಮಾಸೆಗಂತಿದ್ಯಾಗ ಇವ್ರು ಆಗೋ ಥರ ಬಿಡ್ತಾರ ಆಕಿ ಸುಶೀಲ ಆಯ್ತಾಳು ಒಬ್ಬಾಕಿ ಏನ್ ಕದಿದ್ದಿ, ಸುಶೀಲನ್ ಜೊತೆ ಜಯಲಕ್ಷ್ಮಿನೂ ಆಗ್ಬಿಟ್ಟು ನನ್ನ ಗೋಳಿ ಕತ್ತವ್ರಲ್ಲಪ್ಪೋ ಭಗವಂತ. ಇಂಥ ಸೊಸೆರ್ಗೆ ನಾನು ಅತ್ತೆ ಯಾಕೆ ಸಿಗ್ಬೇಕಿತ್ತೆ? ಯಾಕಾದ್ರೂ ಒಂದು ಈಗ ಏನಾರು ಅವ್ರು ಬೆಟ್ಟ ತಗೊಬಂದು ಕಾಲಡಿ ಇಡು ಅಂದ್ರೆ ನಾವು ಹಿಡುಕತ್ತೆ, ಇವ್ರನ್ನ ತಕೋಗಿ ಮ್ಯಾಕ್ ಕುರ್ದಿಸ್ಬೇಕಾಯ್ತೆ. ಕೀಲ ಕಿತ್ಕೊ ಬರತ್ತೆ ಅಂದ್ರೆ ಹೆಂಗಪ್ಪ ಕಿತ್ಕೊಂಬರೋದು? ಆ ತಮಾಷೆಗೆ ಆಡ್ಕಂತ ಏನೋ ಗಾದೆ ಮತ್ಗಳು ಹಳೆ ಅಂದ್ಬಿಟ್ಟು ಹೇಳ್ಕಂತ ಕುತ್ಕೋಬೋದು. ಹ್ಞೂ ಅದನ್ ಬಿಟ್ರೆ ಬೆಟ್ಟನೆ ತಗೊಬಂದು ಕಾಲಡಿ ಕಿಡುಕದ್ದೆ.
ಅಯ್ಯೋ ದುರ್ವಿಧಿಯ, ನನ್ನ ಇಬ್ರು ಇರ್ತಾರೆ ಇಲ್ಲೇ ಅದರಲ್ಲಪ್ಪ, ಇವ್ರ ಕೈಯಾಗ ಸಿಗಕಂಡ್ರೆ ನನ್ನ ಬಿಟ್ಟರೆ ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗಿ ಓಡೋಮ. ಯವ್ವೋ ಯಾಕಾರು ಮನೆ ಬತ್ತೀನೋ ನಂಗೆ ಆಗ್ಬಿಡುತ್ತ. ಇರಪ್ಪ ಸಂಜೆ ಮ್ಯಾಗ ಬರ್ಮ ಅಂತ ಸಂಜೆ ಬಂದ್ರ ಇವ್ರಿಬ್ರು ಕಾಟುವೋ ಯವ್ವೋ.
ಅಯ್ಯೋಲಿ ನೀವೆಲ್ಲ ಓದಿದಿಲಿ, ನಿಂತ್ಕಲಿ ನಿಂತ್ಕಲಿ. ಹ್ಞೂ ನಿಮ್ದುವೇ ಮಾತಾಡ್ಬೇಕು, ನಿಂತ್ಕಲಿ. ನೀವು ಹಿಂಗೆ ಹೋಗ್ಬಾರ್ದು ಕನ್ಲಿ, ನೀವು ಹೋಗ್ಬಾರ್ದು. ನೀವು ಹೋಗ್ಬಿಟ್ಲೆ ನಾವೇನು ಮಾತಾಡೋದು? ಬಲ್ಲಿ ಬಲ್ಲಿ. ಹ್ಞೂ ಇದಕ್ಕೆಲ್ಲ ನೀವು ಒನೆಗಾಲದಲ್ಲಿ ಬಲ್ಲಿ ಬಲ್ಲಿ.
ಅಯ್ಯೋ ದುರ್ವಿಧಿಯೇ, ಇತ್ತು ಅದ್ಲಿ ಯಾಕಾರು ಇದ್ದಾಳೋ, ಒಂದೊಂದ್ ಹೆಜ್ಜೆನೂ ಕಂಡು ಹಿಡಿದು ಬಿಡ್ತಾಳ ಅವನು. ಭಗವಂತ ಇವಳಿಗೆ ಮಾತು ಒಂದ್ ಸರಿಯಾಗಿ ಕೊಟ್ಟಿಲ್ಲ ಅನ್ನೋದು ಬಿಟ್ರ ಯಾರು ಹಿಂದೆ ಬಂದು ಹಿಂದಕ್ಕೆ ಏನಾರು ಕಣ್ಗಿಂಡ್ ಇಟ್ಟು ಬಿಟ್ಟಿದ್ದಾನ ಭಗವಂತ ಇವಳಿಗೆ ಕಾಣಲ್ಲ. ನಾನು ಹಿಂಗ್ ಒಟ್ಟುರ್ಸ್ಕೊತಾಳಲ್ಲ ಮಾರಾಯ. ಯಪ್ಪೋ ಈಗೇನಪ್ಪ ಮಾಡುದು?
ಅಲ್ಲ ಕಣ್ರಿ, ಬಂದ್ಬಿಟ್ಟು ಹಂಗ ಹೋಯ್ತಿದ್ರಲ್ಲ, ಇಬ್ರು ಇರ್ತಿರ ಮಾತಾಡ್ಸ್ಬೇಕು ಬಿಡ್ಬೇಕು ನೋಡ್ಕೋಬೇಕು ಅನ್ನೋದು ಗೊತ್ತಾಗಕ್ಕಿಲ್ವೇ? ಹ್ಞೂ ನೋಡಿದ್ರೆ ನೀವು ಇವಳಿಗೆ ಪ್ರೀತಿ ಜಾಸ್ತಿ ತೋರಿಸಿರೋದು, ಅದಕ್ಕೆ ನೀವು ಇವಳಿಗೆ ಕಾಣಿಸ್ಕೊತಿದ್ರಿ. ನೋಡ್ರಿ ಹೆಂಗ್ ಅನ್ಬಿಟ್ಲು ನೀವು ಬಂದ ತಕ್ಷಣ, ನೀವು ನಂಗೆ ಪ್ರೀತಿ ಕೊಟ್ಟಿದ್ರೆ ತಾನೇ.
ಯಪ್ಪ, ಯಾಕಾರು ಬೇಕಿತ್ತ ಇಬ್ರು ಜೋಕುಮಾರ ಆಗದು? ನನ್ ತಕೊಂಡ್ ನಾನ ಬಡ್ಕೊಬೇಕು ಯಾಕಡೆ ತಕೊಂಡು. ಸುಮ್ಕ ನೋಡು, ಸುಮ್ಕಿತ್ತವ್ರನ್ನ ಹೆಂಗ. ಅಯ್ಯೋ, ಒಬ್ರಿಗೆ ಐತೆ ಒಬ್ರಿಗೆ ಆಗಕ್ಕಿಲ್ಲ ಅನ್ಬಿಟ್ಟು ಈಗಿನ ಕರ್ಕೊಂಬಂದು ಮದುವೆ ಮಾಡಿಸ್ತೋಳು ಅವಳಿಗೆ. ಇವಾಗ ಇಬ್ರು ಆಗ್ಬಿಟ್ಟು ನನ್ನ ಒಟ್ಟರ್ಸ್ಕೊತಿರೋರು ಅವ್ರಿಗೆ. ಯಾಕೆ ಬೇಕಪ್ಪ ಇದು ಸವಾಸ? ಸುಮ್ಮನೆ ಸನ್ಯಾಸಿ ಆಗ್ಬಿಡುಮ ಅಂದ್ರ ಅಯ್ಯೋ, ಈಗಲೇ ಸೇರ್ಸ್ಕೊಲ್ಲ ಮಟಕ, ಹುಡುಗರಾದ್ಮೇಲೆ ಸೇರ್ಸ್ಕೊತೀನಿ ಅಂದ್ರೇನೋ ಅದೊಂದು ಗೋಳು. ಹ್ಮ್, ಏನ್ ಮಾಡೋದು ಏನ್ ಬಿಡುದು? ಅಯ್ಯೋ, ಮದುವೆಗೂ ಮುಂಚೆ ಸನ್ಯಾಸಿ ಆಗ್ಬೇಕಿತ್ತೆ, ಇಂಥ ಪಾಡ್ ಬ್ಯಾಡ್ವೇ. Single life is best life.
ಮೇವ ತಕಲ್ರ ನೀವು ಮೊಟ್ಟೆ ಬೇಯಿಸ್ಕೊ ಬರ್ರಿ ಅಂದಿದ್ರಲ್ಲ, ಕುಚ್ಕೊ ಬಂದಿನಿ ತಕಲ್ರಿ. ಹ್ಞೂ ಆಮ್ಯಾಗ ಅಯ್ಯೋ ಮೊಟ್ಟೆ ಆರೋಯ್ತು, ನಂಗೆ ಮತ್ತೊಂದ್ಸಲ ಬಿಸಿ ಮಾಡು ಅಂದ್ರೆ ನಾನು ಮಾಡ್ಕೊ ಬರ್ನಿ. ಫಸ್ಟ್ ತಿನ್ರಮಿ, ಇಟ್ಕಲ್ರಿ ಇಟ್ಕಲ್ರಿ, ನಿಮ್ಮ ಸವಾಸಗಳು ನಂಗೆ ಸಾಕಾಗೋಗ್ಬಿಟ್ಟೈತಿ, ಇಟ್ಕಲ್ರಿ.
ಗಂಡನ ಮ್ಯಾಗ ಇಷ್ಟೊಂದು ಶೋಷಣೆ ಮಾಡಿದ್ರೆ ಹ್ಞೂ ಈಗಿನ ಕಾಲದಾಗ ಕೇಸ್ ಹಾಕ್ಬಿಟ್ಟು ಡಿವೋರ್ಸ್ ಹಾಕ್ಬಿಡ್ತೀನಿ ನೋಡ್ರಿ ಇಬ್ರು ಮ್ಯಾಗ. ಹ್ಞೂ, ನನಗೆ ಬೇಕೇ ಆಗಿಲ್ಲ. ಏನ್ ಹೊಟ್ಟೆ ಉರ್ಸ್ಕೊತೀರಿ ಇಬ್ರು? ಓ, ಹಾಕಿ ಕಂಡ್ರೆ ಈಕಿ, ಈಕಿ ಕಂಡ್ರೆ ಹಾಕಿ. ಅದೇ ನಾನು ಹೋದ ಮ್ಯಾಗ ಇಬ್ರು ನಕ್ಕಂತ ಅಲ್ಕಿರ್ಕಂತ ಚೆನ್ನಾಗೇ ಇರ್ತೀರಿ. ನಾನಿದ್ದಾಗ ಏನು ಉರಿ ಏನ ನಿಮ್ಗ? ನಾವು ಬರೋವರೆಗೂ ಇಬ್ರು ಅಯ್ಯೋ ಅಕ್ಕ ಅಂತ ನೀನು, ಅಯ್ಯೋ ರೀ ಅಂತ ಅವಳು, ಇದು ಅಕ್ಕ ತಂಗಿ ಅಂತ ಅವಳು, ರೀ ಅಲ್ಲ ತಂಗಿ ಅಂತ ಅವಳು, ಇಬ್ರು ಚೆನ್ನಾಗೇ ಇರ್ತೀರಿ. ನನ್ ಕಂಡ್ರೆ ನಿಮ್ಗೆಲ್ಲ ಉಷ್ಣತದ ಹೆಂಗೆ ಹೇಳ್ಬಿಡ್ರಿ.
ಅತಿಯವರ ಅವಳನ್ನ ಮಾತ್ರ ಕೇಳಿದ್ರಿ, ಇಬ್ರು ಕೇಳಿದ ನೀವು ಮೊಟ್ಟೆ ಕುಚ್ಕೊ ಬರಲ್ಲ ಅಂತೇಳಿ. ನಂಗೆ ಮೊಟ್ಟೆ ಬೇಡ, ನಂಗೆ ಆಮ್ಲೆಟ್ ಬೇಕು ಅತ್ತಿಯವರ. ಹ್ಞೂ ನೀವೇ ಹೇಳ್ತಿದ್ರಿ ಗ್ಯಾಪ್ನ ಇಟ್ಕೊಳ್ಳಿ, ಬೆಟ್ಟನೆ ತಂದು ಕಾಲು ಕೆಳಗೆ ಬಿಸಾಕ್ತೀನಿ ಅಂತೇಳಿ. ಇವಾಗ ನೋಡ್ರಿ, ಏನಾರು ನೀವು ಕೇಳಿಲ್ಲ ಅಂದ್ರೆ ಆಮ್ಲೆಟ್ ಮಾಡ್ಕೊಂಬಂದಿಲ್ಲ ಅಂದ್ರೆ ಬೆಟ್ಟನೆ ತಂದು ನನ್ನ ಕಾಲು ಕೆಳಗೆ ಇಡ್ಬೇಕಾಯ್ತೆ. ಕೇಳಿ ನೋಡ್ತೀರೇನ? ನಂಗೆ ಆಮ್ಲೆಟ್ ಬೇಕು.
ಅಯ್ಯೋ ಭಗವಂತ, ನಮ್ಮವನ್ನ ಹಿಂಗ್ ಬ್ಲ್ಯಾಕ್ ಮೇಲ್ ಮಾಡ್ತಾವ್ರೆ. ನಾನ್ ಅಂದಿದ್ದು ಚಂದ್ರನ್ ತಂದಿನ ಕಾಲ್ ಕೆಳಕ್ ಇಡ್ತೀನಿ ಅಂತೇಳಿ. ಎಲ್ಲಪ್ಪ ಎತ್ಕೊಂಬರ್ನೆ ಚಂದ್ರನ್ನ? ಆ ಎಲ್ ಕಿತ್ಕೊಬರ್ನೆ? ಅಯ್ಯೋ ಮಾರಾಯ, ಇದೇನಪ್ಪ ಇವ್ರದು? ಇಂತಿಂತ ಹೊಸ ವರ್ಷ ತೆಗ್ದವ್ರೆ ಅಕ್ಕ ತಂಗಿರ್ ಇಬ್ರು ಸೇರ್ಕೊಂಡು. ಯವ್ವ, ಸ್ವಂತ ಅಕ್ಕ ತಂಗಿರಲ್ದೆ ಹಿಂಗ್ ಆಡ್ತಾವ್ರೆ. ಕಟ್ಕೊಂಡ್ ಮ್ಯಾಗ ಅಕ್ಕ ತಂಗಿರಾಗಿರೋದ್ರಿಂದ ಇನ್ನ ಸ್ವಂತ ಅಕ್ಕ ತಂಗಿರ್ನ ಮಾಡ್ಕೊಂಡ್ಬಿಟ್ಟಿದ್ರೆ ನನ್ನ ಮ್ಯಾಟ್ರೆ ಮ್ಯಾಕ ಕುತ್ಕೆ ಇಸ್ಕಿ ಸಾಯಿಸೇ ಬಿಡೋರೇನು.
ಮಗ ಒಂದು ಆಲಿ ಕಂಡ್ರ ನೀನು ಮಾಡ್ತೀನಿ ಇಬ್ರಿಗೂ. ಹ್ಞೂ ಇವಾಗ ನಿಮ್ಮ ನಿಮ್ಮ ಆಟ ನಡೀತದ, ಮಾಡ್ರಿ ಮಾಡ್ರಿ. ಆಮ್ಯಾಗ ನನ್ನ ವರ್ಷ ತೋರಿಸ್ತೀನಿ ನಿಮ್ಮಿಬ್ರಿಗೂ, ಅತ್ತೆ ಅಂದ್ರೆ ಹೆಂಗಿರ್ಬೇಕು, ಹೆಂಗೆ ಗತ್ತಾಗಿರ್ತಾಳ ಅಂತ ತೋರಿಸ್ತೀನಿ ರೀ. ಅತ್ತಿಯವರ ಭಾಳ ಥಿಂಕಿಂಗ್ ಮಾಡಬೇಡ್ರಿ. ಹಾಂ ಹುಡುಗರಾದ್ಮ್ಯಾಗ ಹೆಂಗಿರ್ಬೇಕು ಹಂಗೆ ಇರ್ತೀವಿ. ಬನ್ನಿ ಬನ್ನಿ, ಅದೇನು ಮಾಡಿ ಬನ್ನಿ. ಹಾಂ ಹೋಗಿ ಆಮ್ಲೆಟ್ ಹಾಕ ಬನ್ನಿ, ನನಗೆ ಏಳಿಗೆ ತತ್ತಿ ಕುಸಿರತ್ ಕೊಟ್ಟೋರಿ. ಓರಿ ಓರಿ ತಕಳೆ ತೊದ್ಲಿ ತಕ. ಹ್ಞೂ ಸುಶೀಲ ತಕ, ನಿನ್ನ ತೊದ್ಲಿ ಅಂತಾನೆ ಕರೀದು ಸರಿಯಾಗೈತಿ. ಏನು ಒಟ್ಟುರ್ಸ್ಕೊಂಡು ಮಡಗಿಯೋ ನನ್ನ ತಕ. ನಾನೇನು ಪಾಪ ಮಳೆ ಅತ್ತಿಲ್ಲ, ನನ್ನ ಮನೆ ತೊದ್ಲಿ ಪುದ್ಲಿ ಅನ್ಕೊಂಡು ನೀವು ಹಿಂಗೆಲ್ಲ ಬೋಬಲಿ ನಂಗೆ ಕೊಲ್ಲಿ ಆತು. ಹ್ಞೂ ಹಿಂಗೆ ಬೋದ್ಬಿತ್ತ ನಮ್ಗೆ ತಿಪ್ಪಿತ ನತಿ ಕತ್ತ ಕೊಲ್ಲಿ ಕೊಲ್ಲಿ. ಹ್ಞೂ ತತ್ತಿ ಕುತ್ಕೊಬಲ್ಲಿ ಅಂದ್ಲೆ ನಾ ಕುತ್ಕೊಬಲ್ಲಿ ಅಂದ್ಲೆ ಹಾಲು ಕುತ್ಕೊ ಬಂದಿಲ್ಲ. ಹ್ಞೂ ಹಾಲು ತಿನ್ನಕ್ಕೆ ಆದ್ದೆ ನಾನು ಹಾಲಾಲು. ಹ್ಞೂ ನೀವಲ್ಲೇ ತಲೆಯಾತು. ಅತ್ತಿಯವರ ಹತ್ತತ್ತಿನ ಕೊಟ್ಬಿಟ್ಟು ಹಿಂಗೆ ಹೋಗಿ ಹಂಗೆ ಒಂದು ಎರಡು ಆಮ್ಲೆಟ್ ಹಾಕೊಂಡ್ಬಿಡ್ರಿ, ನನ್ನ ಮಗಿಗೊಂದು ನನಗೊಂದು, ಸರಿ ಏನ? ಓರಿ ಓರಿ ಅತ್ತಿಯವರ ಕೊಡ್ರಿ ಕೊಡ್ರಿ ಕೊಡ್ರಿ. ಹ್ಞೂ ನೀವು ಅಂತಿದ್ರಿ ನೀವು ಸೊಸೆಯರ ಆಗ್ಬಿಟ್ರೆ ನೀವು ಹೇಳ್ದಂಗ ನಿಮ್ಮ ಕಾ ತೊಳ್ಕೊಂಡು ನೀರು ಕುಡ್ಬಿಡ್ತೀನಿ ಅಂತೇಳಿ. ಅವೆಲ್ಲ ಹೇಳಕ್ಕಿಲ್ಲ ಅತ್ತಿಯವರ, ಇಷ್ಟಿಷ್ಟೇ ಮಾಡ್ಕೊಡ್ರಿ, ಕೊಡ್ರಿ ಕೊಡ್ರಿ. ಹಾಂ ಏಳು ತಿಂಗಳು ಮಗ ಹೊಟ್ಟೆ ಒಳಗೆ ಕೇಳ್ತಿದ್ದೇನೆ ನಿಮ್ಗೆ, ನಂಗೆ ಆಮ್ಲೆಟ್ ತಿನ್ಬೇಕು ನಮ್ಮ ಅಜ್ಜಿ ಕೈಲಿ ಮಾಡಿಸ್ಕಮ್ಮ ಅಂತೇಳಿ. ತಕರಿ ತಕರಿ ಆಡ್ರಿ. ಹುಡುಗ್ರೊಂದು ಆಲಿ ಕಂಡ್ರೆ ಮೀ ಎದ್ರುಗ ಹೇಳ್ತೀನಿ ಕೇಳ್ಕರಿ, ಹುಡುಗ್ರೊಂದು ಆಲಿ ನಿಮ್ಗೆ ಹೆಂಗೆ ಗತಿ ಕಾಣಿಸ್ಬೇಕು ನಾನು ಕಾಣಿಸ್ತೀನಿ. ಇವಾಗ ನಿಮ್ಮ ವರ್ಷ ನಡೀತದೆ, ನಡೀಸ್ರಿ ನಡೀಸ್ರಿ, ಆಮ್ಯಾಗ ನನ್ನ ವರ್ಷ ನಡೀತಾನ ಮಾಡ್ತೀನಿ.
ಇದು ಯಾರು ಬರೆದ ಕತೆಯೋ, ಇಬ್ರಿರ್ತಿರ್ ಜೋಕುಮಾರಾದ ನನ್ನ ವ್ಯಥೆಯೋ, ಕತೆಯೇನು ಹೇಳಲಾರೆ, ಇಂಥ ಎಂಟಿರಿದ್ರೇನು ಇಲ್ದರೇನು, ಇದು ಯಾರು ಬರೆದ ಕತೆಯೋ, ನಮ್ಮ ಅವ್ವಂಗ ನನ್ಗೂ ಬಂದ ವ್ಯಥೆಯೋ.
ಅತಿಯಲ್ಲ ಮೊಮ್ಮಕ್ಳ ಮೇಲೆ ಮೊಮ್ಮಕ್ಳ ಮೇಲೆ ಏತು ಪ್ರೀತಿ ಅಲ್ಲ ನಿಮಗೆ, ಅದಕ್ಕೆ ನೀವು ಇದು ಮತ್ತೆ ಬುತ್ಕ ಬಂದಿಲ್ಲದು ಅಲ್ಲ, ನಂಗೆ ಗೊತ್ತೈತೆ ಅತಿಯಲ್ಲ. ನೀವು ಮಗು ಚೆನ್ನಾಗಿ ಬೆಳಿಲಿ ಎಂಬುದು ಇತ್ತಿತ್ತು ಮತ್ತೆ ಕುತ್ಕೊಂಡು ಬಂದಿಲ್ಲ ಅಲ್ಲ, ಈತು ಮತ್ತೆ ತಿಂತೀನಿ ಅತಿಯಲ್ಲ. ಹ್ಞೂ ಹೇಳ್ತೀನಿ, ಇನ್ನ ಏನೇನು ಬೇಕು ಅಲ್ಲಿ ದಿನ ಕೇಳಿ ಹಾಂ ತಂದು ಕೊಡುತ್ತೆ ಅಂತೇಳಿ ತಲಿ ಏನ.
ಅತ್ಯೋ ಅವಳ ಮೇಲೆ ಪ್ರೀತಿ ಐತೇನ ನಿಮ್ಗೆ? ಅದಕ್ಕೆ ನಾಲ್ಕು ಮೊಟ್ಟೆಗೆ ಬೈಸ್ಕೊ ಬಂದ್ರೆ ಆರು ಮೊಟ್ಟೆ ಬೈಸ್ಕೊಂಬಂದಿರಿ. ನಾನು ಎರಡು ಆಮ್ಲೆಟ್ ಹಾಕ ಬಂದ್ರೆ ಹಂಗೆ ನಾಲ್ಕು ಆಮ್ಲೆಟ್ ಹಾಕ ಬರ್ಬೇಕು. ಹ್ಞೂ, ನನ್ಗೆರಡು ನನ್ನ ಮಗಿಗೆರಡು, ನಾಲ್ಕು ಆಮ್ಲೆಟ್ ಹಾಕ ಬರ್ರಿ, ಸರಿ ಏನಾ? ಹ್ಞೂ, ಎಲ್ಲ ಆಮ್ಲೆಟ್ ಜಾಸ್ತಿನೇ ತರಬೇಕು. ಹ್ಞೂ, ಇಲ್ಲಾಂದ್ರೆ ಒಟ್ಟ ಸಿಗ್ತಾ ನನ್ನ ಮಕ್ಕಳು ಕೇಳ್ತಾವೆ ಹೊಟ್ಟೆ ಒಳಗ. ಯಪ್ಪೋ ಭಗವಂತ, ಇಬ್ರು ಇಡ್ತೀರ ಮಾತ್ರ ಗಂಡು ಮಕ್ಳು ಮದುವೆ ಮಾಡಬೇಡ್ರಪ್ಪ. ಇಂಥ ಸೊಸೆರು ಬಂದವ್ರ ಅಂದ್ರ ಮೆಟ್ರ ಮ್ಯಾಗ ಕಾಲ ಇಡ್ತಾರೆ ನೋಡ್ರಿ. ಯವ್ವ ಬೇಡಪ್ಪ ಬೇಡ. ಹ್ಞೂ, ಅವಳು ಅಲ್ದೆ ಅವ್ರ ಮಗುನು ಕೇಳ್ತಿದ್ದಂತೆ ಹೊಟ್ಟೆ ಒಳಗೆ. ಯವ್ವ, ನಮ್ಮ ಕಾಲ್ದಾಗ ನಾವೇ ಏಕಂತ ತಿಂತಿದ್ವು, ಕೆಲಸ ಮಾಡ್ಕೊಂಡು, ಹಾಂ, ಅಡುಗೆ ಮಾಡ್ಕೊಂಡು, ನಮ್ಗೆ ಯಾವ ಮೊಟ್ಟೆನೂ ಇಲ್ಲ ಏನೂ ಇಲ್ಲ. ಹ್ಞೂ, ಜೋಳದ ರೊಟ್ಟಿ, ಜೋಳ ಎಣ್ಗಾಯಿ ಪಲ್ಯ ಅವೇ ನಾವೇ ಮಾಡ್ಕೋಬೇಕು, ನಾವೇ ತಿನ್ಬೇಕು. ಈಗಿನ ಕಾಲದಾಗ ನೋಡಿದ್ರೇನ ನಂಗೆ ಮೊಟ್ಟೆ ತಂದು ಕೊಡು, ನಂಗೆ ಆಮ್ಲೆಟ್ ತಂದು ಕೊಡು, ನಾವೆಲ್ಲ ಹಂಗಾರೆ ಮಕ್ಳು ಏರ್ನೇ ಇಲ್ಲ, ಸಾಕ್ನೇ ಇಲ್ಲ ನಾವು. ಯಪ್ಪ ಬೇಡಪ್ಪ ಬೇಡ. ಬೇವರ್ಸಿ ಬೇವರ್ಸಿ ನನ್ನ ಮಗಂಗೆ ಹೋಗಿಬೇಕು. ಹ್ಞೂ, ಇಬ್ರು ಒಟ್ಟೊಟ್ಟಿಗೆ ಬಸ್ರಿ ಮಾಡ್ಕೊಂತಾನೆ. ಥೂ ಬೇವರ್ಸಿ ನನ್ನ ಮಗನ, ನಿನ್ನಿಂದಾಗಿ ನಾನು ಇಷ್ಟೊಂದು ಪಾಡ್ ಪಡ್ತಿರೋದು. ಏಯ್, ನಿನ್ನ ಮುಸುಡಿಗೆ ಅಷ್ಟೇ ಹಾಕತ್ತು. ಏನ್ರಿ ಹಂಗೆ ನಿಂತ್ಕ ನೋಡ್ತಿದ್ರಿ? ಹೋರಿ, ಹಾಂ, ಹೋಗಿ ನಮ್ಗೆ ಏನಾರು ತಗೊಬರ್ರಿ ಹೊರಗಡೆ ತಿಂಡಿ. ಹ್ಞೂ, ಏನಾರು ತಿನ್ಬೇಕು ಅಂತ ಮಗ ಕೇಳ್ತಾದೆ. ಹ್ಞೂ, ಕುರ್ಕುರೆ ಚಿಪ್ಸು ಅಂತವೆಲ್ಲ ಏನಾರು ತರೋರಿ.
ತರ್ತೀನಿ ಕಣಮ್ಮ, ತರ್ತೀನಿ. ಹ್ಞೂ, ನನಗೆ ಮುಂಡಾ ಮೋಚ್ರಿ, ತಗೋಬತ್ತೀನಿ ತಗೋಬತ್ತೀನಿ. ಹ್ಞೂ, ಅಕ್ಕ ತಂಗಿರು ಕುತ್ಕೊಂಡು ಇಬ್ರು ಮೊಟ್ಟೆಯ ಚೆನ್ನಾಗಿ ಬೇರೆ ತಗೋಬತ್ತೀನಿ. ಅಲ್ಲ, ನಾನೇನಾರು ಇದು ಬಿಟ್ರೆ ಇವ್ರಗ ಇರ್ಬೇಕತ್ತಂಗೈತೆ, ಇಲ್ಲ ಅಂದ್ರೆ ಇಬ್ರು ಕಪ್ಪ ಕಪ್ಪನೆ ತಿನ್ಕೊಂಡು ರಾಣಿರಿದ್ದಂಗೆ ಇರ್ತಾರೆ. ಯವ್ವಾ ಬೇಡಪ್ಪ ಬೇಡ. ಹ್ಞೂ, ನಾವು ಬಸ್ರಿ ಆಗಿಲ್ಲ ಅಂದ್ಬಿಟ್ಟು ಕೋಳಿ ಕಂದ ಕೈಗೆ ಬಸ್ರಿ ಆದ್ಮೇಲೆ ನಮ್ಮನ್ನ ಒಳ್ಳೆ ಎಗಡ ಎಗಡ ಮಾಡ್ದಂಗೆ ಮಾಡ್ತಾವ್ರಲ್ಲಪ್ಪ. ಬೇಡಪ್ಪ ಬೇಡ ಇಂತ ಪಾಡು.
ಅಕ್ಕ ಇಲ್ಲಿ ನೋಲು ಅತ್ತೆ ಹಾಲು ಮತ್ತೆ ಕುತ್ಕೊ ಬಂದದೆ. ನಂಗೆ ಮುಲು ನಿಂಗೆ ಮುಲು. ಹ್ಞೂ, ಮುಲ್ ಮುಲ್ ತಿನ್ಕಬಲಮ್ಮ, ಮುಲ್ ಮುಲು ತಿನ್ಕಬತ್ತು. ಅತ್ತೆ ಆಮ್ಲೆ ತಕೊಬತ್ತಲ್ಲ, ಆಮೇಲೆ ತಿನ್ನು ಮಾತಲ್ಲಿ ಏನ ಬಾ ಕುತ್ಕೊ ಕುತ್ಕೊ. ಹ್ಞೂ, ನಮ್ದಕ್ಕ ನಮಗೆಲ್ಲ ಏತು ಒತ್ತ ಉತ್ಕೊಬತ್ತಲ್ಲ ಇವಳೆಲ್ಲ. ಹ್ಞೂ, ಇವಾಗ ನೋಲು ಇವಳು ಆತಿಲ್ಲ ನೋಡ್ರ ನಮ್ಮನ್ನ ಒತ್ತ ಉತ್ಕೋಬೇಕಲ್ಲ, ಮಾತಾ ಒತ್ತ ಉತ್ಕೊಬತ್ಲು. ಈಗ ನೋಲು ನಾವು ನಾವೇನು ಹೇಳಿದ್ಲು ಕೆಲದಿಲ್ಲ ಬುಲಲಿಲ್ಲ ಅಂತಲ್ಲ. ಅದಕ್ಕೆ ನೋಲತೆ ನೋಲಕ ಹೆಂಗತ್ತ? ಹ್ಞೂ, ಕಲ್ಮ ಕಲ್ಮ ಅನ್ನೋದು ಹ್ಞೂ ಅಂತ ಇದ್ಲೆ ಅವಳಿಗೂ ಮೆತ್ಕತ್ತೆ ಅನ್ನೋದು ಇದಕ್ಕೆ ಅಲ್ಲ ಅಕ್ಕ. ಬಾ ಬಾ, ಅಲ್ಲಿ ಕುತ್ಕೊಂಡ್ ತಿನ್ನುಮಂತೆ ಬಾ. ಹ್ಞೂ, ಇಬ್ರು ಕುತ್ಕೊಂಡು ತಿನ್ಬಿಟ್ಟು ಆಯಾಂಗ್ ಮನಿಕ ಬಂತೆ ಬಾ. ಹ್ಞೂ, ನಮ್ಮನ್ನ ಎಷ್ಟು ಕೋಳಿ ಇಕ್ಕಂದ್ರು ಇವಾಗ ಅವರೇ ಕೋಳಿ ಕಲ್ಲ ಬಟ್ಟೆ ಬಂದವ್ರೆ. ಬಾ ಬಾ ಬಾ.
ಇಷ್ಟ ಆಯ್ತು ಕಲ ಮಚ್ಚ, ನಾವಿಲ್ಲ ಅಂದ್ರೆ ಇಬ್ರು ಬೇಸಿರ್ತಾರ. ನಾನು ಇದ್ಬಿಟ್ರ ನಾನು ಅದ್ ತಂದ್ಕೊಡು, ಇದು ತಂದ್ಕೊಡು, ಅದು ಮಾಡು ಇದು ಮಾಡು. ಯಪ್ಪ ಭಗವಂತ, ಮೆಟ್ರ ಮ್ಯಾಕ್ ಒಂದ್ ಕಕ್ಕೆ ಇಸ್ಬಿಡೋದು ಅಂತ ಕಮ್ಮಿ ಹಂಗ್ ಗೋಳಿ ಕತ್ತರ ಕಲೋ. ಅದಕ್ಕೆ ಕನಜ ಹೇಳುದು, ಆ ಇಬ್ರು ಇರ್ತೀರಿ ಮಾಡ್ಕೊಳ್ಳೋದು ದೊಡ್ಡದಲ್ಲ, ಇಬ್ರು ಇರ್ತೀರಿ ಬಸ್ರಿ ಆದ್ಮ್ಯಾಗ ನೋಡ್ಕೊಳ್ಳೋದು ದೊಡ್ಡದೈತಿ. ಮಾಡು ಮಾಡು, ಏನೋ ಮಾಡ್ತಿದ್ದಿ ಮಾಡು. ಹ್ಮ್, ನಡ್ಸು ನಡ್ಸು ನಡೆಸ್ಲಿ. ಆ ಏನ ಏನೇನ್ ಮಾಡ್ತಾರೆ ಏನೇನ್ ಬಿಡ್ತಾರ ಬಂದ್ ಬಂದ್ ಹೇಳು ನಂಗೆ. ಇಂಥವೆಲ್ಲ ಕತೆಗಳು ಕೇಳಕ್ಕೆ ಏಟ್ ಖುಷಿ ಇರುತ್ತೆ ಗೊತ್ತೇ? ಇಂಥ ಕೂತ್ ಕತೆಗಳು ಕೇಳ್ತಾ ಇದ್ರೆ ಅಯ್ಯಯ್ಯೋ, ಎಲ್ಲೂ ಇಲ್ದಾರೆ ಸ್ವರ್ಗ ಇಲ್ಲೇ ಬಂದ್ಬಿಟ್ಟು ಟಪ್ ಅಂತ ಐತೆ ಅನ್ನೋ ಮಟ್ಟ ಆಗುತ್ತೆ. ಅಲ್ಲ, ಇಂಥ ಬಡ್ಡೆ ಕ್ಲಿಯರ್ ಫ್ರೆಂಡ್ ಇದು ಬಿಟ್ರೆ ಸಾಕು, ನಮ್ ಜೀವನ ಉದ್ದಾರ. ಹೆಂಗ್ ಖುಷಿ ಪಡ್ತಾವ್ರೆ. ಅಯ್ಯಯ್ಯೋ, ಇಂಥ ಪಾಡ್ ಬೇಡಪ್ಪೋ ಬೇಡ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.